ಈ ಒಂದು ಕತ್ರಿಯಾಗೋಷ್ಠಿ ಕರೆದಿರುವ ಉದ್ದೇಶ ಏನು ಹೇಳಿದ್ರೆ ಕುದೂರು ಬಿ ಡಿ ಸಿ ಸಿ ಬ್ರ್ಯಾಂಚ್ನಲ್ಲಿ ನಡೆದಿರ್ತಕ್ಕಂಥ ನಕಲಿ ಚಿನ್ನವನ್ನು ಇಟ್ಟಿರ್ತಕ್ಕಂಥ ವಿಚಾರ ನಿಮ್ಗೆ ಎಲ್ರಿಗೂ ಆಗ ಈಗಾಗಲೇ ಗಮನಕ್ಕೆ ಬಂದಿರ್ತಕ್ಕಂಥದ್ದು ಈ ವಿಚಾರದಲ್ಲಿ ಈಗಾಗಲೇ ನಮ್ಮ ಶಾಸಕರಿರ್ಬೋದು ಹಾಗೆ ನಮ್ಮ ನಿರ್ದೇಶಕರಿರ್ಬೋದು ಹೀಗಾಗಿ ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಕೂಡ ಕೊಟ್ಟಿದ್ದಾರೆ ಈಗೇನು ನಡೆದಿದೆ ಅಲ್ಲಿ ಅದನ್ನು ಬಿ ಡಿ ಸಿ ಬ್ಯಾಂಕ್ ವತಿಯಿಂದ ಏನು ಅವರಿರ್ತಕ್ಕಂಥ ಬ್ಯಾಂಕ್ ಮ್ಯಾನೇಜರ್ ಅವರು ಶಿವಣ್ಣ ಅವರು ಏನು ನಮ್ಮ ನಿರ್ದೇಶಕರಾದ ಅಶೋಕಣ್ಣ ಅವರ ಗಮನಕ್ಕೆ ತಂದು ಈ ಥರ ಏನೋ ಒಂದು ನನಗೆ ಡೌಟ್ ಆಗ್ತಾ ಈ ವಿಚಾರದಲ್ಲಿ ಅಂತ ಹೇಳಿ ಅದನ್ನ ಕಂಪ್ಲೇಂಟನ್ನು ಕೊಟ್ಟಿರ್ತಕ್ಕಂಥದ್ದು ನಮ್ಮ ಬ್ರಾಂಚ್ ಮ್ಯಾನೇಜರ್ ಮತ್ತು ನಿರ್ದೇಶಕರು ಹೆಡ್ ಆಫೀಸಿಗೆ ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥದ್ದು ಇದನ್ನ ತನಿಖೆ ಆಗಬೇಕು ಅಂತ ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥದ್ದು ಬ್ರ್ಯಾಂಕ್ ಮ್ಯಾನೇಜರ್ ಮತ್ತೆ ನಿರ್ದೇಶಕರು ಆದ ಕಾರಣ ಇದು ಒಂದು ವಿಚಾರ ಒಂದು ಬೆಳಕಿಗೆ ಬಂದಿರ್ತಕ್ಕಂಥದ್ದು ಬೇರೆ ಯಾರೋ ಬಂದು ಇಲ್ಲಿ ಈ ವಿಚಾರವನ್ನ ಬಂದು ಇದು ಅವ್ಯವಹಾರ ಆಗಿದೆ ಅಂತ ಬೇರೆ ಯಾರು ಯಾರೂ ಕೂಡ ಹೇಳಿಲ್ಲ ಬ್ರ್ಯಾಂಚ್ನವರೇ ಕೂಡ ಇದನ್ನ ಹೆಡ್ ಆಫೀಸ್ನವ್ರ ಗಮನಕ್ಕೆ ತಂದು ತನಿಖೆ ಮಾಡಿ ಅಂತ ಹೇಳಿ ಹೇಳಿರ್ತಕ್ಕಂಥದ್ದು ನಿರ್ದೇಶಕರು ಮತ್ತು ಬ್ರ್ಯಾಂಚ್ ಮ್ಯಾನೇಜರು ಅದ್ರ ಪ್ರಕಾರ ಈಗ ಬಿ ಡಿ ಸಿ ಸಿ ಬ್ಯಾಂಕ್ ವತಿಯಿಂದ ಹೆಡ್ ಇಂದ ಏನು ಕುದೂರ್ ಬ್ರ್ಯಾಂಚ್ ಏನೇನು ಆಗಿದೆ ಅನ್ನೋದನ್ನ ತನಿಖೆಯನ್ನು ಮಾಡ್ತಾ ಇದ್ದಾರೆ ಇದರಲ್ಲಿ ನಮ್ಮ ಗಮನಕ್ಕೂ ಕೂಡ ಬಂದಿರತಕ್ಕಂಥದ್ದು ಏನು ಚಿನ್ನವನ್ನು ಟೆಸ್ಟ್ ಮಾಡಿದಾನೆ ಏನು ಅಪ್ರೈಸರ್ ಅಂತ ಏನು ಹೇಳ್ತಾರೋ ಆಯಪ್ಪ ಮಾಡಿರ್ತಕ್ಕಂಥದ್ದು ಈ ವಿಚಾರ ಈ ವಿಚಾರದಲ್ಲಿ ಈಗಾಗಿರುವಂಥ ಬೆಳವಣಿಗೆಗಳಲ್ಲಿ ಗೊತ್ತಾಗ್ತಾ ಇದೆ ಇದರಲ್ಲಿ ಯಾವುದೇ ರೀತಿಯಾದ ಬ್ಯಾಂಕ್ ಮ್ಯಾನೇಜರ್ ಇರ್ಬೋದು ಅಥವಾ ನಿರ್ದೇಶಕರು ಇರ್ಬೋದು ಬೇರೆ ಯಾವುದೂ ಕೂಡ ಇದರಲ್ಲಿ ಕೈವಾಡ ಇಲ್ಲ ಅನ್ನೋದು ಅನ್ನೋದು ಈಗಾಗಲೇ ಲಾಸ್ಟ್ ಕನೆಯ ಲಾಸ್ಟ್ ಮೂರು ದಿವಸ ಗವರ್ಮೆಂಟ್ ಬಂದಿರತಕ್ಕಂಥದ್ದು ಆ ವಿಚಾರವಾಗಿ ನಾವು ಇದನ್ನ ಇವತ್ತೊಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ ಈಗಾಗಲೇ ಪತ್ರಿಕಾಗೋಷ್ಠಿ ಮಾಡಿ ನಮ್ಮ ಮಾಜಿ ಶಾಸಕರು ಇಲ್ಲ ಸಲ್ಲದ ಆರಂಭವನ್ನ ಮಾಡಿರ್ತಕ್ಕಂಥದ್ದು ಅವರ ಘನತೆ ಕೂಡ ಇದು ಶೋಭೆ ತರತಕ್ಕಂಥದ್ದು ಅಲ್ಲ ಅನ್ನೋದು ನಮ್ಮ ಭಾವನೆ ನಮ್ಮ ಸಹಕಾರಿಗಳ ಭಾವನೆ ಯಾಕೆಂದ್ರೆ ಇದುವರೆಗೂ ಕೂಡ ನಮ್ಮ ಶಾಸಕರಾದ ನಮ್ಮ ನಾಯಕರಾದ ಬಾಲಣ್ಣವರಾಗಲಿ ಮತ್ತು ಬಿ ಡಿ ಸಿ ಬ್ಯಾಂಕ್ ನಿರ್ದೇಶಕರು ಮತ್ತು ಸಹಕಾರ ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡತಕ್ಕಂಥ ತಮ್ಮ ಅಣ್ಣವರಾಗಲಿ ತಾಲೂಕಿನಲ್ಲಿ ಇದುವರೆಗೂ ಯಾವ ರೀತಿ ಸಹಕಾರ ಕ್ಷೇತ್ರವನ್ನು ಒಂದು ತಳಮಟ್ಟದಿಂದ ಮೇಲ್ಮಟ್ಟದವರೆಗೂ ಎತ್ತಿದ್ದಾರೆ ಅನ್ನೋದು ಸಾರ್ವಜನಿಕವಾಗಿ ಇನ್ಕ್ಲೂಡಿಂಗ್ ವಿರೋಧ ಪಕ್ಷದವರು ಕೂಡ ಒಪ್ ಒಪ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ ಯಾವುದೇ ಕಡೆ ಯಾವುದೇ ಒಂದು ಸೊಸೈಟಿಗಳು ಅವ್ಯವಹಾರ ಆಗ ಆಗದ ರೀತಿಯಲ್ಲಿ ಪ್ರತಿಯೊಬ್ಬರನ್ನು ಕೂಡ ಅದ್ರ ಬಗ್ಗೆ ಕಲ್ಯಾಣ ಸೆಕ್ರೆಟರಿಗಳು ಇರ್ಬೋದು ಮತ್ತೆ ಅದೊಂದು ಆಡಳಿತ ಮಂಡಳಿ ಇರ್ಬೋದು ಎಲ್ಲರನ್ನೂ ಕೂಡ ಪ್ರತಿ ತಿಂಗಳು ಅವರು ಪ್ರತಿ ತಿಂಗಳು ಮೀಟಿಂಗ್ ಕರೆದು ಏನೇನು ನಡೀತಾರೆ ಯಾವ ಸಂಘದಲ್ಲಿ ಏನೇನು ಮಾಡ್ತಾ ಇದಾರೆ ಅನ್ನೋದನ್ನ ಪ್ರತಿ ತಿಂಗಳು ತಿಳ್ಕೊಳ್ತಾ ಇದ್ದಾರೆ ಇದು ಒಂದು ಅಪ್ರೈ ಇದನ್ನ ನಂಬಿ ಇದ್ರ ಯಾವ ಕೂಡ ನಿರ್ದೇಶಕರ ಗಮನಕ್ಕೆ ಬರದಲ್ಲಿರ್ತಕ್ಕಂಥ ಹಾಗಾಗಿ ಯಾಕೆಂದರೆ ಲಾಸ್ಟ್ ಹತ್ತು ಹನ್ನೆರಡು ವರ್ಷದಿಂದ ಏನು ಸಹಕಾರ ಕ್ಷೇತ್ರದಲ್ಲಿ ಏನು ಯಾವ ಯಾವ ರೀತಿ ರೈತರಿಗೆ ಸಾಲ ಕೊಡ್ತಾರೆ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಪಾರದರ್ಶಕವಾಗಿ ಕೆಲಸ ಮಾಡಿರ್ತಕ್ಕಂಥದ್ದು ಎಲ್ಲ ರೈತರಿಗೂ ಪಕ್ಷಾತೀತವಾಗಿ ಎಲ್ಲಾ ರೈತರಿಗೂ ಕೂಡ ಮಾಡಿ ತಾಲೂಕಿನಲ್ಲಿ ಹೆಮ್ಮೆ ಇದೆ ಅದರಿಂದ ಮಾಜಿ ಶಾಸಕರು ಈ ವಿಚಾರದಲ್ಲಿ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಅವರಿಗೆ ಕೆಟ್ಟ ಹೆಸರು ತರಬೇಕು ಅಂತ ಒಂಬತ್ತು ಕೋಟಿ ಅವ್ಯವಹಾರ ಆಗುತ್ತಿದೆ ಬಾಲಕೃಷ್ಣ ಬಾಲಕೃಷ್ಣ ಸಹೋದರ ತಿನ್ಗುಡದೇನೆ ಅನ್ನೋ ಮಟ್ಟಕ್ಕೆ ಮಾತಾಡ್ತಾ ಇರ್ತಕ್ಕಂಥದ್ದು ಅವರು ಶೋಭೆ ತರಿಸಿ ವಿರೋಧ ಪಕ್ಷವಾಗಿ ಅದು ಏನು ವಾಸ್ತವ ತನಿಖೆ ಮಾಡಿ ತನಿಖೆ ಮಾಡಿ ತನಿಖೆಯಲ್ಲಿ ಅದು ಯಾರಾದರೂ ಯಾರಾದರೂ ಅಂತ ಯಾರು ಬರ್ತಾರೋ ಅವ್ರಿಗೆ ಶಿಕ್ಷೆ ಆಗಲಿ ನಮ್ಮ ಆಗ್ರಹ ಯಾರು ತನಿಖೆ ಮಾಡಿ ಯಾರಿಗೆ ತಪ್ಪಿಸ್ತೃತ ಶಿಕ್ಷೆ ಶಿಕ್ಷೆ ಆಗಬೇಕು ಅವ್ರಿಗೆ ಆಗಲಿ ಒಪ್ಕೊಡ್ತೀನಿ ಅದಕ್ಕಿಂತ ಮೊದಲೇ ಸುಮ್ ಸುಮ್ಮನೆ ಒಂಬತ್ತು ಕೋಟಿ ಆಗರಣ ಬಾಲಕೃಷ್ಣ ಬಾಲಕೃಷ್ಣ ಸಹೋದರ ಮಾಡಿಬಿಟ್ಟಿದ್ದಾರೆ ಅನ್ನೋದು ದಯವಿಟ್ಟು ಹೇಳ್ತಾ ಇದ್ದೀನಿ ಮಾಜಿ ಶಾಸಕರಿಗೆ ದಯಮಾಡಿ ಅಂಥ ಆರೋಪಗಳನ್ನು ನಿಲ್ಲಿಸ್ತದೆ ಆರೋಪಗಳನ್ನು ಮಾಡಬೇಡಿ ಯಾವುದೇ ತನಿಖೆ ನೀವೇ ಕೂಡ ಅದಕ್ಕೆ ಮುಂದೆ ನಿಂತು ತನಿಖೆ ಮಾಡಿಸಿ ಆ ತನಿಖೆಗೆ ನಾವೆಲ್ಲರೂ ಕೂಡ ಬದ್ಧವಾಗಿರ್ತೀವಿ ಪಾರದರ್ಶಕವಾಗಿ ತನಿಖೆ ನಡೆ ನಡೀಲಿ ಅಲ್ಲಿ ಯಾರೇ ತಪ್ಪಲಿ ತಂತ್ರ ಆಗಲಿ ಅವರಿಗೆ ಶಿಕ್ಷೆ ಆಗಬೇಕು ಶಿಕ್ಷೆ ನೀಡಬೇಕು ಅಂತ ನನ್ನ ಮಕ್ಕಳನ್ನ ನನ್ನ ಒತ್ತಾಯ ಏ ತನಿಖೆ ಈಗ ಅವ್ರು ಬಿಡಿಸಿದ ಬ್ಯಾಂಕ್ ಏನು ಮುಖ್ಯ ಇದೇನಿದೆ ಬೆಂಗಳೂರು ಇದರಿಂದ ಇದ್ದಾರೆ ಎಲ್ಲ ಏನೇನು ಇಷ್ಟು ಇದಾಗಿದೆ ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ ಸರ್ ಇನ್ನೂ ಅಂತಿಮ ಅರ್ಧಕ್ಕೆ ಬಂದಿಲ್ಲ ಸರ್ ಅವರು ಆರಂಭ ಮಾಡಿರೋದ್ರಿಂದ ನಡೆಯೋದಿಲ್ಲ

ಯಾಕೆಂದ್ರೆ ಇನ್ನೂ ಅದನ್ನ ಕಂಪ್ಲೇಂಟ್ ತನಿಖೆನೇ ಶುರು ಮಾಡಿಲ್ಲ ಒಂಬತ್ತು ಕೋಟಿ ಅವ್ಯವಹಾರ ಆಗಿದೆ ಅಂತ ಹೇಳ್ಬೇಕು ಕೇಳೋದಕ್ಕೆ ಆರೋಪ ಮಾಡೋದಕ್ಕೂ ಒಂದು ಸ್ವಲ್ಪ ಸತ್ಯಾಂಶ ಇರಬೇಕು ಆರೋಪ ಮಾಡೋದಕ್ಕೂ ಏನೋ ಒಂದು ಸತ್ಯಾಂಶ ಇದ್ರೆ ಅದನ್ನ ಮಾಡ್ಲಿ ನಾವು ನಾವು ಕೂಡ ಅಕ್ಸೆಪ್ಟ್ ಮಾಡ್ಕೊಳ್ತೀವಿ ಇನ್ನು ಅವತ್ತು ಎಲ್ಲ ಅದಕ್ಕೆ ವಿಚಾರ ಗೊತ್ತಾಗ ಗೊತ್ತಾಗಿದ ತಕ್ಷಣ ಪತ್ರಿಕೆ ಘೋಷಣೆ ಮಾಡಿ ಒಂಬತ್ತು ಕೋಟಿ ಬಾಲಕೃಷ್ಣ ಬಾಲಕೃಷ್ಣ ಸಹೋದರ ತಿನ್ಬಿಡಿದ್ದಾರೆ ಅಂದ್ರೆ ಸಹಕಾರ ಕ್ಷೇತ್ರದಲ್ಲಿ ಸಾರ್ವಜನಿಕ ಒಳ್ಳೆ ಕೆಲಸ ಮಾಡುದಂತ ಮೇಲೆ ಆರೋಪ ಬಂದಾಗ ನಾವು ಕೂಡ ನಮಗೂ ಕೂಡ ಇದು ಇದೆ ಅದೇ ಅದ್ರ ಬಗ್ಗೆ ನಮಗೆ ಬೇಸರ ಇದೆ ಅದಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿ ಮಾಡಿ ಅದಕ್ಕೆ ತಪ್ಪಿಸ್ ತಪ್ಪಿಸ್ತಾ ಕಂಡು ಬಂದಲ್ಲಿ ಯಾರೇ ತಪ್ಪಿಸೋದು ಮಾಡಿರಲಿ ಅವ್ರ ಶಿಕ್ಷೆ ಆಗಲಿ ಅಂತ ಒಂದು ಅಗ್ರಹ ಮಾಡ್ತಾ ಇದ್ದಾರೆ ತನಿಖೆ ಆಗಲಿ ಒಂಬತ್ತು ಕೋಟಿ ಇರ್ತದೋ ಆರು ಕೋಟಿ ಇರ್ತದೋ ಎರಡು ಕೋಟಿ ಇರ್ತದೋ ಎಷ್ಟ ಇದಾಗ್ಲಿ ಅದು ತಪ್ಪಿಸದ ತಪ್ಪಿಸಿದ ಶಿಕ್ಷೆ ಆಗಿದೆ ನಮ್ಮ ಅಗ್ರಹ ಇಷ್ಟು ಯಾವ್ದಾನ ತನಿಖೆ ಮಾಡ್ತೀವಿ ನಮ್ದೇನು ಅಭ್ಯಂತರ ಯಾವ ತನಿಖೆ ಬೇಕಾದರೂ ಮಾಡ್ತೀವಿ ಅಂದರೆ ಶಾಸಕರಾಗ್ಲಿ ಅವರ ಪಾತ್ರ ಇದರಲ್ಲಿ ನೂರಕ್ಕೆ ನೂರರಷ್ಟು ಅವ್ರ ಪಾತ್ರ ಇಲ್ಲ ಈಗ ಲೆಕ್ಕ ಪರಿಶ್ರ ಇವರು ಪರಿಶೋಧ ಚಿನ್ನ ಪರಿಶೋಧ ಬೇಕಲ್ಲ ಅವ್ರನ್ನ ಕಸ್ಟಡಿ ತಗೊಂಡು ಕಸ್ಟಡಿ ಅವರು ತನಿಖೆ ನಡೀತಾ ಇದೆ ತನಿಖೆ ನಡೀತಾ ಇದೆ ಅವ್ರ ಮೇಲೆ ಇದುವರೆಗೂ ನಾವು ಏಕೆಂದ್ರೆ ಇನ್ನೂ ಅವ್ರು ತನಿಖೆ ಮಾಡ್ಬೇಕಲ್ಲ ಕಂಪ್ಲೇಂಟ್ ಮಾಡ್ಕೊಂಡು ತನಿಖೆ ಆಗ್ಬೇಕಲ್ಲ ತನಿಖೆ ಆಗಿ ತನಿಖೆ ಅಂತ ತನಿಖೆ ಆದ್ಮೇಲೆ ಅವ್ರು ಏನು ಇದ್ಕೊಂಡು ಅದು ಆ ಬೇಸಿಕ್ ಮೇಲೆ ನಾವು ಕಂಪ್ಲೇಂಟ್ ಮಾಡೋದು ಅಲ್ಲಿ ಲೆಕ್ಕ ಪರಿಶೀಲ ಇದು ಸರ್ ಚಿನ್ನ ಪರಿತೋಷಕ ಇದ್ದಿದ್ದು ಯಾರು ಬಟ್ ಅವ್ರು ಬಂದ್ ಮಾಡ್ತಾ ಇರಲಿಲ್ಲ ಅವ್ರ ಮಿಸಸ್ ಬಂದು ಅಲ್ಲಿ ಚೆಕ್ ಮಾಡಿ ಕೊಡ್ತಾ ಇದ್ರು ಮಾಡ್ತಾ ಇರೋದು ಇಬ್ರು ಬಟ್ ಅವರು ಅದು ನಾರ್ಸಂದ್ರ ಮತ್ತೆ ಸೋಲೂರು ಏನೋ ಅವರೇ ಚೆಕ್ ಮಾಡ್ತಾ ಇದ್ದಾರೆ ನಾರ್ಸಂದ್ರ ಎಸ್ ಬಿ ಎ ಸೋಲೂರು ಬ್ಯಾಂಕಿಗೆ ಒಬ್ಬರು ಇಲ್ದಾಗ ಒಬ್ರು ಮಾಡಬಹುದು ಮಾಡಿರ್ಬೋದು ಬಟ್ ಇಬ್ರು ಕೂಡ ಅಪ್ವೈಸರ್ ಅವರು ಅದರಲ್ಲಿ ವಿಶೇಷ ಏನಂತ ಅಂದರೆ ಇವತ್ತು ಅವ್ರನ್ನ ನ್ಯಾಷನಲ್ ಬ್ಯಾಂಕ್ ಕೂಡ ಅಪ್ವೈಸರ್ ಕಾಣಿದ್ದಾರೆ ಕುದೂರ್ ಬ್ಯಾಂಕ್ ಉಲ್ಕಮ್ ಬ್ಯಾಂಕು ಇಂಥ ಬ್ಯಾಂಕು ಈ ರೀತಿ ಈ ಮೂವತ್ತು ವರ್ಷ ಈ ರಾಜಕೀಯ ಜೀವನದಲ್ಲಿ ಇದು ನಡೆದಿರೋದು ಇದು ಫಸ್ಟು ಈ ಥರ ಏನು ಫಸ್ಟ್ ನಡೆದಿದೆ ಇದರಲ್ಲಿ ಆರೋಪ ಯಾವ ಥರ ಬರ್ತದೆ ಅಂದರೆ ಈಗ ಇಲ್ಲಿ ಏನು ಒಂದು ಸಹಕಾರಿ ಕ್ಷೇತ್ರದಲ್ಲಿ ಈ ಥರ ಆಗಿದೆ ಅಂದರೆ ಒಂದು ಹಿನ್ನಡೆ ಆಗೋಕ್ಕೆ ಕಾರಣ ಆಗ್ತದೆ ಸುಳ್ಳನ್ನು ನಾವು ಹೇಳಿದಾಗ ಇದನ್ನು ತನಿಖೆ ಆಗಬೇಕು ತನಿಖೆ ಯಾರ ಯಾರೇ ಆಗಲಿ ಯಾ ಕ್ರಮ ಕೈಗೊಳ್ಳಿಂದ ಈಗಾಗಲೇ ಶಾಸಕರು ಹೇಳಿದ್ದಾರೆ ಅವರೇನು ಯಾರನ್ನೂ ಇದು ಬಂದು ನೋಡಿಲ್ಲ ನನ್ನ ಅನುಭವದಲ್ಲಿ ಮೂವತ್ತು ಮೂವತ್ತೈದು ವರ್ಷದಿಂದಲೂ ಈ ತರ ಯಾವುದೇ ಒಂದು ನಡೆದಿರಲಿಲ್ಲ ಈಗ ಅನಿವಾರ್ಯವಾಗಿ ಆಕಸ್ಮಿಕವಾಗಿ ಗೊತ್ತಿಲ್ಲದೋ ಗೊತ್ತಿಲ್ಲದೆ ನಡೆದಿದೆ ಇದರಲ್ಲಿ ನಾನು ಅವ್ರು ನೋಡಿದಾಗ ಅಧಿಕಾರಿಗಳು ಕೂಡ ಅಮಾಯಕರು ಅವರಿಗೆ ಯಾವುದೇ ಟೆಸ್ಟ್ ಏನು ಅನ್ನೋದು ಅವ್ರಿಗೆ ಗೊತ್ತಾಗ ಅವ್ನಿಗೆ ಗೊತ್ತಾಗಲ್ಲ ಇವ್ರ ಮೇಲೆ ನಮಗೆ ಏನು ಲೈಸೆನ್ಸ್ ಕೊಟ್ಟಿರ್ತಾರೆ ಅವರ ಒಂದು ನಂಬಿಕೆ ಮೇಲೆ ಅವರು ಇಟ್ಕೊಂಡ್ಬಿಟ್ಟಿದ್ದಾರೆ ಅದನ್ನ ಇಟ್ಕೊಂಡ್ಬಿಟ್ಟಿದಾಗ ಬೇರೆ ಯಾರೋ ಏನು ವಿರೋಧ ಪಕ್ಷರಾಗಲಿ ಇನ್ನೊಬ್ಬರಾಗಲಿ ಕಡರು ಬಂದು ಏನು ಇಳಿದಿಲ್ಲ ಅದನ್ನು ಆ ಬ್ಯಾಂಕ್ ಮ್ಯಾನೇಜರೇ ಹೋಗಿ ಅನುಮಾನ ಬಂದು ಅದನ್ನ ಬೇರೆ ಕಡೆ ಟೆಸ್ಟ್ ಮಾಡಿದಾಗ ಅದು ಪ್ರಾಬ್ಲಮ್ ಆದಾಗ ಆ ಥರದ ಅವರೇ ಹೋಗಿ ಹೆಡ್ ಆಫೀಸ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ ಬೇರೆ ಯಾರೋ ಮಾಡಿಲ್ಲ ಆ ಕಂಪ್ಲೇಂಟ್ ಆದಮೇಲೆ ನಾಲ್ಕು ಜನ ಅಧಿಕಾರಿಗಳು ಬಂದು ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದಾರೆ ಅದನ್ನ ವೆರಿಫೈ ಮಾಡ್ತಾ ಇದ್ದಾರೆ ಅದರಲ್ಲಿ ತನಿಖೆ ಅಂತ ನಡೀತಾ ಇದೆ ಇನ್ನೊಂದು ಕೂಡ ಇದರಲ್ಲಿ ಏನು ಒಂದು ನಾವು ಹೇಳೋದು ಅಂದರೆ ಈಗ ಮಾಗಡಿ ತಾಲೂಕು ಏನು ಸಹಕಾರ ರಂಗದಲ್ಲಿ ಹೆಚ್ಚಿನ ಅಭಿವೃದ್ಧಿ ಕಾಣ್ತಾ ಇದೆ ಅಭಿವೃದ್ಧಿ ಕಾಣೋ ಟೈಮ್ನಲ್ಲಿ ಯಾರೇ ತಪ್ಪಸ್ತರಲ್ಲಿ ಅದಕ್ಕೆ ಶಿಕ್ಷೆ ಆಗಲಿ ನಾವು ಕೂಡ ಆಗ್ರಹ ಮಾಡ್ತೀವಿ ಅದು ಮುಂಚೆ ಏನೇ ಸುಮ್ಮ ಸುಮ್ಮನೆ ಇನ್ನೊಬ್ಬರ ಮೇಲೆ ಇನ್ನೊಬ್ಬರ ಮೇಲೆ ಸುಳ್ಳು ಆಪಾದನೆ ಹೇಳೋದು ಒಂಬತ್ತು ಕೋಟಿ ಆಯಿತು ಅನ್ನೋದು ಇನ್ನೊಂದು ಎಷ್ಟೋ ಆಗಿಬಿಟ್ಟದೆ ಅನ್ನೋದು ಅವನು ಸೇ ಯಾರು ಆ ಡೈರೆಕ್ಟ್ರೂ ಇನ್ವಾಲ್ವ್ ಆಗಿರ್ತಿದ್ದು ಇಷ್ಟೆಲ್ಲ ಮಾಡೋಕ್ಕಾಗ್ತದೆ ಅನ್ನೋದು ಎಮ್ ಎಲ್ ಎನೂ ಇನ್ವಾಲ್ವ್ ಆಗಿದ್ದು ಮಾಡೋಕ್ಕಾಗ್ತದೆ ಅನ್ನೋದು ಇದನ್ನು ನಾವು ಖಂಡಿಸ್ತೀವಿ ಯಾಕೆ ಅಂದರೆ ಮೂವತ್ತು ವರ್ಷದಿಂದ ಕೂಡ ನಾನು ಸಹಕಾರ ಮಾಡಲೇ ಇದ್ದೀನಿ ಯಾವತ್ತೂ ಕೂಡ ಎಮ್ ಎಲ್ ಎ ತಪ್ಪು ಮಾಡೋರಿಗೆ ಶಿಕ್ಷೆ ಕೊಡಿಸು ಅಂತ ಕೂಡ ಹೇಳಿದ್ದಾರೆ ಹೊರತು ಯಾರನ್ನೂ ಕೂಡ ನೀವು ಸಮರ್ಥಿಸ್ಕೊಂತ ಹೇಳಿಲ್ಲ ವಿಶೇಷವಾಗಿ ನೀವು ಕೂಡ ಪತ್ರಕರ್ತರು ಇನ್ನೂ ಬಂದಿದ್ರು ಇಲ್ಲವೋ ಈ ಹಿಂದೆ ನಾನು ಅಧ್ಯಕ್ಷನಾಗಿದ್ದಂಥ ಕಾಲದಲ್ಲಿ ಸೀತಾರಾಮ್ ಕೇಸ್ ಇರ್ಬೋದು ಇನ್ನೊಂದು ಕೇಸ್ ಇರ್ಬೋದು ಅದನ್ನು ಪಬ್ಲಿಕ್ಕಾಗಿ ತಗೊಂಡು ಆಕ್ಷನ್ ತಗೊಂಡಿದ್ದು ಅದು ನನ್ನ ಒಂದು ಅವಧಿಯನ್ನೇ ಈಗಲೂ ಕೂಡ ಅವರು ಏನು ಹೇಳಿದ್ದಾರೆ ಯಾರೇ ಆಗಲಿ ತಪ್ಪಿ ಅಣ್ಣ ಆಗಿರಲಿ ತಮ್ಮ ಆಗಿರಲಿ ಇನ್ನೊಬ್ಬರೇ ಆಗಿರಲಿ ಅದು ತಪ್ಪಿಸ್ತಾ ಆಗಿರಲಿ ಈಗ ಎಲ್ಲ ಎಸ್ ಎಸ್ ಎನ್ಗಳು ಅಂಥದ್ದಲ್ಲಿ ಜನ ಕಡಿತಾ ಇದ್ದಾರೆ ಇದ್ರ ಮೇಲೆ ನಾವು ಸುಮ್ಮನೆ ಆಪಾದನೆ ಮಾಡಿದ್ರೆ ಸುಮ್ಮನೆ ಸುಮ್ಮನೆ ಅವರು ಹಕ್ಕಿಂದವರೇ ಇವ್ರು ಎಷ್ಟು ತಿಂದವರೇ ಇರ್ತಾರೆ ಅವೆಲ್ಲ ನಿಲ್ಲಿಸಬೇಕು ತನಿಖೆ ಆದಮೇಲೆ ಅವ್ರು ಏನು ಫುಲ್ ಆದಮೇಲೆ ಯಾರ ಬೇಕಾದರೂ ಆಕ್ಷನ್ ತಗೋ ತಗೊಬೇಕು ನಾವು ಕೂಡ ಹೋರಾಟ ಮಾಡಬೇಕು ಅವ್ರಿಗೆ ಆಕ್ಷನ್ ತಗ್ಸೋಣ ಒಂದು ಅನ್ಯಾಯ ನೋಡ್ತಿರೋದು ಅಂದ್ರೆ ಉಲ್ಲ ಇದಕ್ಕೆ ಕಾರಣ ಅವ್ರು ಎಷ್ಟು ಮೋಸ ಮಾಡಿದ್ದಾರೆ ಅಂದರೆ ಇವತ್ತು ಅನೇಕ ಬುದ್ಧಿವಂತರಿಗೆ ಮರಳು ಮಾಡಿದ್ದಾರೆ ನಮ್ಮ ಸೆಕ್ರೆಟರಿಗಳಿಗೆ ಮರಳು ಮಾಡಿ ಅವ್ರ ಹೆಸರಿನಲ್ಲಿ ಏನೋ ಎಮರ್ಜೆನ್ಸಿ ಇದೆ ಅಂತ ಹಾಕಿದ್ದಾರೆ ಅವರ ಸ್ನೇಹಿತರನ್ನ ಕರ್ಕೊಂಡ್ಬಂದು ಹಾಕಿದ್ದಾರೆ ಅವರ ಕೆಲವು ಇವ್ರನ್ನ ಕರ್ಕೊಂಬಂದು ಏನು ಅಂದರೆ ಇದರಲ್ಲಿ ಏನು ಒಂದು ಬೋರ್ಡ್ ಇಷ್ಟು ಮಾಡಬೇಕು ಅನ್ನೋದು ಒಂದು ಇರ್ತದೆ ಏನು ಟಾರ್ಗೆಟ್ ಇಷ್ಟು ಲೋನ್ ಮಾಡಬೇಕು ಅಂದಾಗ ಆ ಲೋನ್ ಮಾಡಬೇಕು ಅಂದಾಗ ಅವರೇನು ಮಾಡಿದ್ದಾರೆ ಈ ಥರ ಲೋನ್ ಕೊಡ್ತೀವಿ ಎಂದಾಗ ಇವ್ರಿಗೆ ಗೊತ್ತಾಗುತ್ತೆ ಏನು ಅಕ್ಕಸಾಲಿಗರು ಅಂತ ಏನು ಹೇಳ್ತಾರೆ ಅವ್ರಿಗೆ ಗೊತ್ತಿದ್ದಾಗ ಅವ್ರು ಇದನ್ನೇ ಉಪಯೋಗಿಸ್ಕೊಂಡು ಯಾರ್ಯಾರು ಅವ್ರು ಕರ್ಕೊಂಬಂದು ಆ ಬೋರ್ಡನ್ನು ಇಡಿಸಿ ಇವತ್ತು ಇಷ್ಟೊಂದು ಅನಾಹುತ ಮಾಡೋದಕ್ಕೆ ಅವರು ಕಾರಣಕರ್ತರಾಗಿದ್ದಾರೆ ಅವನ್ನ ಜೈಲಿಗೆ ಒಂಥರ ಗಲ್ಲಿಗಾಡಿಸಿ ಶೂಟ್ ಮಾಡಿಸೋದು ಭಾಳ ಒಳ್ಳೆಯದು ಯಾಕೆಂದರೆ ಇದು ಅನಾಥ ರೈತರನ್ನು ಕೂಲಿ ಕಾರ್ಮಿಕರನ್ನು ಅವ್ರ ಮನೆ ಕೆಲಸ ಮಾಡ್ತಕ್ಕಂಥವನ್ನ ಇಂಥವ್ರನ್ನೆಲ್ಲ ಇರಿಸಿ ಅವರು ಇದಕ್ಕೆ ಈಡ್ ಮಾಡಿದ್ದಾರೆ ಅದರಲ್ಲಿ ವಿಶೇಷವಾಗಿ ಕೆಲವು ನಮ್ಮ ಅನ್ನೋದಾಗ ಏನೋ ವ್ಯವಸ್ಥಾಪಕರು ಇರ್ತಾರೆ ಅವ್ರಿಗೆ ಯಾವುದೇ ಎಲ್ಲ ನಾನು ನೋಡಿದ್ದೀನಿ ಅವರೇನು ಸಮರ್ಥಿಸೋದಲ್ಲ ಈಗ ಅವರು ಪಾತ್ರದಾರಿಗಳಾಗ್ತಾರೆ ಅವ್ರು ಏನು ಅಂತ ಅಂದರೆ ಇವಾಗ ಒಂದು ಒಡವೆ ನೀವು ಹದಿನೈದು ಲಕ್ಷದ ಒಡವೆ ಇಕ್ಕೋದಾಗ ಇವ್ನು ಹದಿನೈದು ಲಕ್ಷದ ಒಡವೆ ಇಟ್ಟು ಇಡ್ತಾನ ಹತ್ರ ಇದೆಯಾ ಅನ್ನೋ ಒಂದು ಸಾಮರ್ಥ್ಯವನ್ನು ಅವ್ರು ಚೆಕ್ ಮಾಡಿ ಅಂತ ಒಂದು ಇದಿದೆ ಅದನ್ನು ನೋಡೋರೋ ಇಲ್ವೋ ಅದು ಒಂದು ದೊಡ್ಡ ಅದು ಒಂದು ಸ್ವಲ್ಪ ಅಂತ ನಾನಂತೂ ಭಾವಿಸಿದ್ದೀನಿ ಯಾರೇ ತಪ್ಪು ಮಾಡಿದ್ರೂ ಯಾ ಯಾರೇ ಇದು ಮಾಡೋದ್ರೂ ಅವ್ರಿಗೆ ಶಿಕ್ಷೆ ಆಗ್ತದೆ ಯಾಕೆ ನನ್ನ ಪ್ರಕಾರ ಅವರು ಅದರಲ್ಲಿ ಯಾವ ಪಾತ್ರ ಇಲ್ಲ ಅವ್ರು ಗೋಳೋದು ಅವ್ರು ಅಳೋದು ಒಂದು ಚೂರು ತಿಂದಿದ್ದಾಗ ಅವ್ರ ಮನೆ ಅಪಾದನೆ ಮಾಡೋದು ಅವ್ರ ಮನೆಯಲ್ಲಿ ಇವತ್ತು ಎಷ್ಟೋ ಜನ ನಾಡೋದಂಗೆ ಅವಲ್ಸಲಿ ಏನೂ ಗೊತ್ತಿದ್ದರು ಆತ್ಮಹತ್ಯೆ ಪ್ರಕರಣ ಆಗುವಂಥ ಸ್ಟೇಜ್ಗೆ ಹೋಗಿದ್ದಾರೆ ಮನೆಯಲ್ಲಿ ಅವ್ರನ್ನ ಎಷ್ಟೇ ಹೇಳೋದು ಕೂಡ ನಂಬ್ತಾ ಇಲ್ಲ ಇಂಥದ್ದು ಸತ್ಯಾಸತ್ಯತೆ ಬಂದ ಮೇಲೆ ಯಾರು ಬೇಕಾದರೂ ಕೂಡ ನೀವು ನಾವು ಸೇರಿ ಪತ್ರಿಕಾಗೋಷ್ಠಿ ನಡೆಸಿ ಅವ್ರ ಮೇಲೆ ಆಕ್ಷೆ ಹೋರಾಟ ಮಾಡಿ ತನಿಖೆಗೆ ತನಿಖೆ ಮಾಡ್ತಾ ಇದ್ರೆ ತನಿಖೆ ಹಂತದಲ್ಲಿದೆ ಏನಾಗಿದೆ ಅಂದ್ರೆ ಎರಡು ವರ್ಷದಿಂದ ಆಗಿರ್ಬೋದು ಮೂರು ವರ್ಷದಿಂದ ಆಗಿರ್ಬೋದು ಅದು ನಿಜವಾದ ಇದು ತನಿಖೆ ಆದ್ಮೇಲೆ ಯಾಕೆ ಅಂದ್ರೆ ಪ್ರತಿ ವರ್ಷ ರಿನ್ಯೂವಲ್ ಇರಬೇಕು ರಿನ್ಯೂವಲ್ ಟೈಮಲ್ಲಿ ಅವ್ರು ಏನು ಮಾಡಿದ್ದಾರೆ ಅಂದರೆ ಅವರಿಗೆ ಫೋನ್ ಮಾಡಿ ಅವರೇ ರಿನ್ಯೂವಲ್ ಮಾಡಿಸಿದ್ದಾರೆ ಯಾರು ಅಕ್ಸಾಲಿಗರು ಏನು ಅಪ್ರೈಸರ್ ಅಂತ ಹೇಳ್ತೀವಿ ಅವರೇ ಕೂಡ ರಿನ್ಯೂವಲ್ ಮಾಡಿಸಿದ್ದಾರೆ ಇದು ಸುಮಾರು ನಡೆದಂಥ ಆವಾವ ಸಮೀರಲ್ಲಿ ಯಾರು ಮ್ಯಾನೇಜರ್ ಇದ್ರು ಯಾರು ಕ್ಯಾಶಿಯರ್ ಇದ್ರು ಪಾಪ ಮೂರು ತಿಂಗಳಾಗಿದೆ ಒಬ್ಬ ಕ್ಯಾಶಿಯರ್ ಹೋಗಿ ಹೊಸ ಅಪಾರ್ಟ್ಮೆಂಟ್ ಇನ್ನೂ ಕೊಟ್ಟಿರೋದು ತೀರ್ಸೋಕೆ ಅಗತ್ಯದಾಗಿರುವ ಅವನು ಇನ್ನೂ ಸಾಲ ಮಾಡ್ಕೊಂಡು ಬಂದಿರೋದು ಅವನ ಮೇಲೂ ಕೂಡ ಇಂಥ ಆರೋಪ ಆದರೆ

ಈ ಮ್ಯಾನೇಜರ್ ಪಾತ್ರ ಕಡಿಮೆ ಆದರೂ ಕೂಡ ಇವ್ರು ಹಿಡಿಯಕ್ಕೆ ಹೋಗಿದರೆ ಕಳ್ಳ ಹಿಡಿಯಕ್ಕೆ ಹೋದ್ರೂ ಕಳ್ಳ ಆಗ್ತಾನೆ ಅನ್ನೋ ಸ್ಟೇಜ್ ಈಗ ಆಗಿದೆ ಅವ್ರು ನೋಡಿದಾಗ ಅವರಂತೂ ಕೂಡ ಏನು ಮಾಡಿಲ್ಲ ನಮ್ಗೆ ಅನಿಸ್ತದೆ ಮಾಡಿದ್ರೆ ಶಿಕ್ಷೆ ಮಾಡಿದ್ರು ಶಿಕ್ಷೆ ಇವತ್ತಿನ ಇದರಲ್ಲಿ ಆಮೇಲೆ ಏನು ಇನ್ನೊಂದು ಆಪಾದನೆ ಇದೆ ಇಪ್ಪತ್ತು ವರ್ಷದಿಂದ ಇವರು ಮ್ಯಾನೇಜರ್ಗಳನ್ನ ಇವ್ರು ಇಲ್ಲೇ ಇಟ್ಕೊಂಡವ್ರೆ ಅನ್ನೋದು ಒಂದು ಆಪಾದನೆ ಮಾಡಿದ್ದಾರೆ ಇಪ್ಪತ್ತು ವರ್ಷದಿಂದ ಅವ್ರು ಇಟ್ಕೊಂಡಿಲ್ಲ ಇಲ್ಲಿ ಸ್ಥಳೀಯವಾಗಿ ನಮ್ಮ ರೈತರಿಗೆ ಅನುಕೂಲ ಆಗಲು ಆಗೋದ್ರಿಂದ ನಾವೇ ಕೂಡ ಅವ್ರ ಮೇಲೆ ಒತ್ತಾಯ ಮಾಡಿ ಇವರೇ ಮ್ಯಾನೇಜರ್ ಇರಲಿ ಇವರೇ ಇವರು ಅಂತ ಒಂದು ಒತ್ತಾಯದ ಮೇಲೆ ನಾವು ಕೂಡ ಅದನ್ನ ಏನು ಡಿ ಎಸ್ ಎಸ್ ಎನ್ ನಾವು ಕೂಡ ಅವರು ಅನುಕೂಲ ಮಾಡೋದ್ರಿಂದ ಹೊಡೆಯೋದ್ರಿಂದ ನಾವು ಕೂಡ ಅವನ್ನ ಹಾಕ್ಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ ಈಗ ತಪ್ಪು ಯಾರೇ ಮಾಡಿರಲಿ ಮ್ಯಾನೇಜರ್ ಮಾಡಿದರೂ ಗೊತ್ತಾಗುತ್ತೆ ಅಕ್ಸಾಲಿಗೆ ಮಾಡಿದ್ರು ಗೊತ್ತಾಗುತ್ತೆ ಇನ್ನೊಬ್ಬರು ಮಾಡಿದರೂ ಅದೇನು ಈಚೆಗೆ ಬರ್ತದೆ ಬರ್ತಾ ಇರಲ್ಲ ನಮ್ಮ ಅನಿಸಿಕೆ ಸಾಕಾರ ಮಾಡಿನಲ್ಲಿ ವೀಕ್ ಆಗ್ಬೋದು ಇದನ್ನು ಯಾರೇ ಮಾಡಿದ್ರನ್ನ ಸರಿಯಾದ ಆಕ್ಷೇಪ ಮಾಡೋಣ ಯಾರೇ ದೊಡ್ಡವರು ಯಾರಿದ್ರು ಕೂಡ ನಾವೇನು ಇದು ಮಾಡಲ್ಲ ಅಂಥವರು ಕೂಡ ತಾಳ್ಮೆಯಿಂದ ಇರಬೇಕಾಗಿದೆ ಯಾಕೆ ಅಂದರೆ ಹುಲಿವ ಇಲಿ ಹೋಯ್ತು ಅಂದರೆ ಹುಲಿ ಹೋಯ್ತು ಅಂದರೆ ಅದನ್ನು ನಂಬ್ತಾರೆ ನಾನು ಅನೇಕ ಸರಿ ಕೆಲಸ ಮಾಡಿಸುವಾಗ ನಿಮ್ಮ ಪತ್ರಕರ್ತರು ಪಡೆದಿದ್ದೀನಿ ನೀವು ನಮ್ಮನ್ನು ಕೇಳಿ ಮಾಡಿ ನಾವು ಮಾಡ್ತಕ್ಕಂಥ ಕೆಲಸದ ಮೇಲೆ ನೀವು ಹೋಗಿ ಇನ್ಸ್ಪೆಕ್ಷನ್ ಮಾಡಿ ನಾವು ಕಲಿಸ್ತಕ್ಕಂಥ ಕಟ್ಟಡದ ಮೇಲೆ ಇನ್ಸ್ಪೆಕ್ಷನ್ ಮಾಡಿ ನೀವು ಅಷ್ಟೇ ನೀವು ಅಷ್ಟೇ ಅದ್ರುತ್ತಾ ಇದ್ದರೆ ಒಂದೇ ಒಂದು ಪೈಸೂ ಕೂಡ ಆಗೋಕ್ಕೆ ಆಗೋದಿಲ್ಲ ಅದರಿಂದ ನಾನು ಹೇಳೋದು ಅಂದರೆ ಅವರ ಒಂದು ದೃಷ್ಟಿಯಿಂದ ಅವರ ಹೆಂಡತಿ ಮಕ್ಕಳ ದೃಷ್ಟಿಯಿಂದ ಅವರ ಮನೆ ದೃಷ್ಟಿಯಿಂದ ಇದು ಯಾರ ಮೇಲೆ ಆರೋಪ ಬರ್ತದೋ ಅದು ಸಾಬೀತಾದ ಮೇಲೆ ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ ಸುಮ್ ಸುಮ್ಮನೆ ಎಲ್ಲ ಮಾಡಿಬಿಟ್ರೆ ಅವರ ಆತ್ಮಹತ್ಯೆ ಮಾಡ್ಕೊಳ್ಳೋದು ಇನ್ನೊಂದು ಮಾಡ್ಕೊಳ್ಳೋದು ಅವೆಲ್ಲ ತೊಂದರೆ ಆಗುತ್ತೆ ಅದರ ಜೊತೆಗೆ ಏನು ಇಕ್ಕಿದ್ದಿರಲ್ಲ ಗೋಲ್ಡ್ ಅವ್ರೇನು ಮೂವತ್ತು ಜನ ಇರ್ಬೋದು ನಲ್ವತ್ತು ಜನ ಇರ್ಬೋದು ಅವ್ರಿಗೂ ಕೂಡ ತಪ್ಪು ಅವ್ರಿಗೂ ಕೂಡ ಆಚೆ ತಗೊಳ್ಬೇಕಾಗ್ತದೆ ಈ ಥರ ಹೆಸರು ಮೇಲೆ ಇಕ್ಕಿ ನೆನ್ನೆ ಒಂದು ಕಾರಣ ನನಗೆ ಗೊತ್ತಿರೋನೇ ಒಬ್ಬ ಇಟ್ಟಿದ್ದಾರೆ ಅವನ ನೀನು ಹೆಂಗಿಟ್ಟಪ್ಪ ಊರೆಲ್ಲ ಮಾಗಡಿ ಎಲ್ಲ ತಿರ್ತ್ಯಾ ಕುದುರೆನೆಲ್ಲ ಲೀಡ್ರ್ ಆಗಿದ್ಯಾ ಅಂತಂದರೆ ಹಣ ಹೋದೆ ನಾನು ಹೊಡಬೇಕಪ್ಪ ನಾನು ಒಡವೆ ನಿನ್ನ ಒಡವೆಗೆ ಇಷ್ಟು ದುಡ್ಡು ಬರುತ್ತೆ ಏನೋ ಒಂಬತ್ತು ಸಾವಿರ ದುಡ್ಡು ಬರುತ್ತೆ ಇದ್ರ ಜೊತೆ ಯಾರೋ ಬಡವ್ರು ತಂದು ಕೊಟ್ಟವ್ರೆ ನನ್ನ ಒಂದು ನಿಮ್ಮ ಹೆಸರಿಗೆ ಇಡ್ತೀನಿ ಅಂತ ಹೇಳಿ ಇಳಿಸಿದ್ದಾರೆ ಅಮ್ಮ ಆ ಇಳಿಸಿದಂಥ ಕಾಲದಲ್ಲಿ ಅವರಿಟ್ಟಿರೋದು ನಕಲಿ ಚಿನ್ನಾಭರಣ ಇವರಿಟ್ಟಿರೋದು ಒರಿಜಿನಲ್ ಚಿನ್ನಾಭರಣ ಆದರೆ ಕಳ್ಳ ಇವನು ಅಂತ ಅಂದರೆ ಏನೋ ಕೇಳಿದ್ರಲ್ಲ ಅಂತ ಅವರು ಈ ಥರ ನಮ್ಗೆ ಅನಿಸ್ತದೆ ನಾವೇ ಎಚ್ಚರಿಕೆ ವಹಿಸ್ಕೊಬೇಕು ಇನ್ನು ಹೇಳಿದ್ರು ಒಡವೆ ಹೋಗ್ಬಾರ್ದು ಇನ್ನೊಂದು ಅವ್ರ ಹೆಸರು ಏನೂ ಮಾಡಬಾರ್ದು ಅಂತಕ್ಕಂಥ ಒಂದು ವಿಚಾರ ನಮ್ಮ ನಾವು ತಿಳ್ಬಳ್ಕೆ ಇಟ್ಕೋಬೇಕಾಗ್ತದೆ ಇದರಲ್ಲಿ ಸಾಮಾನ್ಯ ಜನನೇ ಇಟ್ಟಿಲ್ಲ ಅವ್ರನ್ನ ಆಮಾರಿಸ್ತಾರೆ ಅಂದರೆ ಚೆನ್ನಾಗಿರೋರು ಇಟ್ಟಿದ್ದಾರೆ ಮೆಂಬರ್ಗಳು ಇಟ್ಟಿದ್ದಾರೆ ಅದು ಹೆಂಗೆ ಆಮರ್ಸಿರು ಅಂತ ಗೊತ್ತಿಲ್ಲ ಅದು ಯಾರು ನೋಡಿ ಹಳ್ಳಕ್ಕೆ ಬಿದ್ದರು ಅಂತಲೂ ಗೊತ್ತಾಗಲ್ಲ ನಾವು ಆಪಾದನೆ ಮಾಡೋದು ಈ ಥರ ಹೆಂಗಿಟ್ರು ಅನ್ನೋದು ನಮ್ಮ ನಾವೇ ಬೇಕಾದ್ರೆ ನನ್ನಂತವ್ರು ಇಡೀ ಅಂದರೆ ನಮ್ಗೆಲ್ ಟೈಮ್ ಐತೆ ಸರ್ ಇಡೋಕೆ ಆಗಲ್ಲ ಇಲ್ಲ ನೀವೇ ಇಟ್ಕೊಳ್ಳಿ ಅಂತ ಹೇಳ್ತಾರೆ ಪಾಪ ಅವರು ಅವ್ರಿಗೆ ಹೆಂಗೆ ಯಮಾರಿಸಿರು ಅನ್ನೋದು ನಮ್ಗೆ ಗೊತ್ತಾತ ಇಲ್ಲ ಆಮೇಲೆ ಆ ಎಮ್ಮನ್ನ ಕರ್ಕೊಂಡು ಹೋಗಿ ಆತ ಸುತ್ತಿಲ್ಲ ಆ ಕರ್ಕೊಂಡು ಕರ್ಕೊಂಡೋಗಿ ಹೋದಾಗ ಆ ಜಮೀನೆಲ್ಲ ಚೆಕ್ ಮಾಡಿಸ್ಬಿಟ್ಟಾಗ ಇದು ನಾವೇ ಇಟ್ಟಿರೋದು ಸತ್ಯ ಹೇಳಿ ಆ ಎಮ್ಮ ವಿಡಿಯೋ ಮುಖಾಂತರನು ಕೂಡ ಒಪ್ಕೊಂಡಿದ್ದಾರೆ

ಯಾರೇ ನಿರ್ದೇಶಕ ಆಗ್ಲಿ ಎಮ್ ಎಲ್ ಎ ಆಗ್ಲಿ ಇನ್ನೊಬ್ಬರೇ ಆಗ್ಲಿ ಏ ಅವ್ರ ಸಪೋರ್ಟ್ ಇರ್ದೇ ಮಾಡೋವ್ರ ಅವರು ಸೇರಿ ಅವರು ಭಾಗಿಯಾಗಿರ್ಬೋದು ಅಂತ ಒಂದು ಆಪಾದನೆ ಮಾಡೋರೆ ಅದು ನಿಜವಾದ ಕಟ್ಟಿ ಕತೆ ಯಾಕೆಂದ್ರೆ ನಾನು ಕೂಡ ಇಪ್ಪತ್ತು ವರ್ಷದಿಂದ ಡಿ ಎಂ ಸಮಸ್ಯೆ ಇದ್ದೀನಿ ಎಸ್ ಸಿದ್ದರಾಮಯ್ಯ ಅವ್ರ ಹೆಸರು ಹೇಳಿ ಅವನು ಮಿಸ್ಅಪ್ರೆಶನ್ ಮಾಡಿದ್ರೆ ಅದಕ್ಕೆ ಅಧ್ಯಕ್ಷ ಕೂಡ ಹೊರೆಯಾಗಿ ಹಿಡಿದಾ ಹಿಡಿದಾಕ್ತವ್ರಿಗೆ ಏನು ಪ್ರತಿಫಲ ಆಯಿತು ಅವರು ಹಿಂಗೆ ಬಿಡ್ತಾ ಹೋದರೆ ಶಿಕ್ಷೆ ಆಗ್ತಾ ಇದ್ದರೆ ಅದು ಹಂಗೆ ಕೂಡ ನೆಡ್ಕೊಂಡು ಹೋಗೋದಕ್ಕೆ ಕೂಡ ಒಂದು ಇದಾಗುತ್ತೆ ಆ ಹಕ್ಕ ಸಾಲಿಗಾಗಲಿ ಇನ್ನೊಬ್ಬ ಯಾರೇ ತಪ್ಪು ಮಾಡೋದು ಅವನ ತಪ್ಪಿನಿಂದ ಸುಮಾರು ಜನ ಅಧಿಕಾರಿಗಳಿಗೆ ಬೆಟ್ಟಾಗ ನಿಜ ಅವ್ರಂತೂ ಮಾಡಿಲ್ಲ ಅವರು ಎಷ್ಟು ಜನ ಪ್ರಾಣ ಕಲ್ಕತ್ತಾರೋ ಎಷ್ಟು ಜನ ಏನು ಅಂತಾರೋ ಇವಾಗ ತಿಂದಿದ್ದವರು ಧೈರ್ಯವಾಗಿರ್ತಾನೆ ಎಲ್ಲರ ಅವನಿಗೆ ಏನು ಇರುತ್ತೆ ನನ್ನ ಮೇಲೆ ಅಪಾರ್ಥಪಡಿಸಿದ ಏನು ಮಾಡಬೇಕಂದ್ರೆ ನೀವು ತನಿಖೆ ಕಳಿಕೆ ಮಾಡಬೇಕು ನಾಲ್ಕ ದಿನದಿಂದ ನಡೀತಾ ಇದೆ ಪ್ರತಿಯೊಬ್ಬರು ಆಭರಣನ ಕೂಡ ಚೆಕ್ ಮಾಡ್ತಾ ಇದ್ದಾರೆ ಮಿಷಿನ್ ತಂದಿದ್ದಾರೆ ನಾಲ್ಕು ಜನ ಇವ್ರು ತಂದಿದ್ದಾರೆ ನಾಲ್ಕ್ ಜನ ತಂದು ಮಾಡ್ತಾ ಇದ್ದಾರೆ ಅದೆಲ್ಲ ನೋಡಿದಾಗ ಇನ್ನೊಂದು ಉದಾಹರಣೆ ಅವಳು ಏನಿದ್ರು ಏನ್ ಹೇಳಿದ್ದಾರೆ ಅಂತ ಅಂದ್ರೆ ನಾವು ದುಡ್ಡು ಕಟ್ಬಿಟ್ರೆ ಆ ಇಟ್ಸ್ಕೊಂಡಿರೋಲ್ಲ ನಮಗೆ ಕೊಡ್ತಾರ ಅನ್ನೋ ಕಡೆ ಯಾರ ಕೇಳೋ ಹೇಳಿದ್ದಾರೆ ಅದು ಸುಳ್ಳೋ ನಿಲ್ವೋ ಅದಂತೂ ಗೊತ್ತಿಲ್ಲ ಏನ್ ಹೇಳಿರ್ಬೋದು ಅಂದ್ರೆ ಉಜ್ಜೋತ್ವ ಚಿನ್ನ ಅಂತ ಒಂದು ಕೂಡ ಇದೆ ಹಾಕಿದ ಅವರು ಕಡರು ಅನ್ನೋದು ಸಾಬೀತು ಕೂಡ ಅನಿಸ್ತದೆ ಆದ್ರೆ ನಾವು ಹೇಳಿದ್ರೆ ಆಗಲ್ಲ ಅದು ತಪ್ಪಿಸ್ತು ಇದು ಮಾಡಿ ಹಾಕಬೇಕು ಅದರಿಂದ ಈ ತಾಲೂಕು ಚೆನ್ನಾಗಿ ಸಹಕಾರ ಕ್ಷೇತ್ರ ನೆಟ್ಟು ಇದರಲ್ಲಿ ನಾವು ಬಾಲಕೃಷ್ಣ ಅವರ ಜೊತೆಲೂ ಕೆಲಸ ಮಾಡಿದ್ದೀವಿ ಅವರ ಜೊತೆಲ್ಲೂ ಕೆಲಸ ಮಾಡಿದ್ದೀವಿ ಅವ್ರ ಯಾರು ಕೂಡ ಕರ್ಡ್ರಿಗೆ ಡಾಕರಿಗೆ ಸಪೋರ್ಟ್ ಮಾಡೋದಲ್ಲ ಶಿಕ್ಷೆ ಮಾಡಿ ಅಂತ ಹೇಳಿದರೆ ಬಂತು ಸುಮ್ಮ ಸುಮ್ಮನೆ ಅವ್ರ ಹೆಸರುಗಳನ್ನೆಲ್ಲ ತಂದು ಆಪಾದನೆ ಮಾಡೋದು ಬೇಡ ಆದಂಥ ಕಾಲದಲ್ಲಿ ಎಲ್ಲರಲ್ಲೂ ಕೂಡ ನಾವು ಬರ್ತೀವಿ ನಿಮ್ಮ ಜೊತೆ ಅವ್ರ ಮೇಲೆ ಕ್ರಮ ಕೈಕೊಳ್ಳೋದಕ್ಕೆ ನಾವೆಲ್ಲ ಒತ್ತಾಯ ಮಾಡೋಣ ಅಂತ ಹೇಳಿ ಅದರಲ್ಲೂ ವಿಶೇಷವಾಗಿ ಆ ಅಕ್ಕ ಸಾಲಗಳವರು ಈ ಥರ ಮಾಡ್ತಾಯಿದ್ರೆ ಬ್ಯಾಂಕಲ್ಲಿ ಒಡವೆ ಇಡೋದಕ್ಕೆ ಭಾಳ ಕಷ್ಟ ಆಗುತ್ತೆ ಆಮೇಲೆ ರೈತರು ಕೂಡ ಆ ಟೈಮ್ನಲ್ಲಿ ಇವಾಗ ಸಲೀಸಾಗ ಸಾಲ ಸಿಗೋದು ಅಂದರೆ ಅದು ಒಂದೇ ಏನೋ ಜಮೀನು ತಗೊಬೇಕಾಗಿದ್ರೆ ಒಂದು ಇದೇ ಮಾಡಬೇಕಾದ್ರೆ ಗೊಬ್ಬರ ಹಾಕಬೇಕಾಗಿದ್ರೆ ಅದು ಕೂಡ ಇಡೋದಕ್ಕೆ ಎಲ್ಲ ಇವತ್ತು ಅನುಮಾನ ಪಡ್ತಾ ಇದ್ದಾರೆ ಇವರಲ್ಲಿ ಇಟ್ಟಿರೋರು ಕೂಡ ಕಷ್ಟಪಟ್ಟು ಬಿಡಿಸ್ಕೊಂಡು ಹೋಗ್ತಾ ಇದ್ದಾರೆ ಈ ಬ್ಯಾಂಕಲ್ಲೆಲ್ಲ ನ್ಯಾಷನಲೈಸ್ ಬ್ಯಾಂಕಲ್ಲಿ ಕೂಡ ಈ ಥರ ಮಾಡ್ತಿದ್ದಾರೆ ಈಗ ನಮಗೆ ನಿಮಗೆ ಗೊತ್ತಿರ್ತದೆ ಗೊತ್ತಿರ್ತದೆ ಎಲ್ಲಿ ಬ್ಯಾಂಕ್ವರೆ ಹೊಡೆದ್ಬಿಟ್ಟು ಆ ನಕಲಿ ಬೋರ್ಡ್ ಮಾಡೋರು ಅಂತಕ್ಕಂಥ ಒಂದು ಸ್ಟೇಜ್ ಮಾತಾಡ್ತಾ ಇದ್ದಾರೆ ಅದನ್ನು ನೀವು ಪತ್ರಿಕೆ ಮುಖಾಂತರ ಯಾರೇ ಇದಾಗಿ ತಂಜೆ ಮಾಡೋದು ಅದ್ರಲ್ಲಿ ಜಮಾ ಕೈಗೊಳ್ಳೋದಕ್ಕೆ ಇದು ಮಾಡೋದನ್ನು ಸುಮ್ ಸುಮ್ಮನೆ ಇವತ್ತು ಅವ್ರ ಮೇಲೆ ಹೇಳಿದ್ದೀರ ನಾನು ಕೆ ಎ ಬಿ ಸಮಸ್ಯೆಲ್ಲಿದ್ದೀವಿ ರಾತ್ರಿ ಆದರೂ ನಮ್ಮ ಡೈರೆಕ್ಟ್ರುಗಳು ಕಣ್ಣಿಗೆ ಎಣ್ಣೆ ಹೋಗ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಒಂದೊಂದು ರೂಪಾಯಿಗೂ ಆಗು ಒಂದೊಂದು ರೂಪಾಯಿ ಕಣ್ಣೆ ಬರ್ತದೆ ಅಂದರೆ ಸಾಮಾನು ತರಿಸ್ತಾರೆ ಇವರು ಕೂಡ ಯಾರೋ ಒಂದು ಹಂಗೆ ಹೇಳ್ಬಿಟ್ರೆ ಇವರು ಏನು ಇಲ್ದಲೆ ಮಾಡ್ತಾ ಇದ್ದೀರಾ ಅಂದರೆ ಆ ಮಾಡೋರು ಕೂಡ ಇದಕ್ಕೆ ಹೋಗ್ತಾರೆ ಇವಾಗ ನಮ್ಮ ಅಧ್ಯಕ್ಷ ಒಂದು ದಿವಸ ಮಾಡಿ ಬಂದರೆ ಇನ್ನೊಬ್ರು ಉಪಾಧ್ಯಕ್ಷ ಇರ್ಬೋದು ನಮ್ಮ ಡೈರೆಕ್ಟ್ರು ಬಂದರೆ ಒಂದೂವರೆ ಸಾವಿರ ಖರ್ಚಾಗುತ್ತೆ ಪೆಟ್ರೋಲ್ ಇರ್ಬೋದು ಇನ್ನೊಂದು ಇರ್ಬೋದು ಹಿಂಗೆ ಹೇಳ್ತಾ ಇದ್ದಾಗ ಅವ್ರು ಹಿಂದಕ್ಕೆ ಹೋದಾಗ ಹಿಂದಕ್ಕೆ ಹೋಗ್ಬಿಟ್ರೆ ಇವ್ರ ಮೇಲೆ ಸುಳ್ಳು ಹೋಗೋದನ್ನು ಮಾಡಿದಾಗ ಅವರೇನಂತಾರೆ ಮನೆಗೆ ಹೋಗ್ಬಿಡ್ತಾರೆ ಕೆಲಸ ಮಾಡೋಕ್ಕೆ ಬರಲ್ಲ ಈಗ ಏನಾಗ್ತದೆ ತಾಲೂಕಲ್ಲಿ ಬೀಕ್ ಆಗ್ತದೆ ಇಂಥ ಸಂಘ ಸಂಸ್ಥೆಗಳು ಅದರಿಂದ ನೀವು ಕೂಡ ಒಟ್ಟು ನಮ್ಮ ಜೊತೆಗೆ ಸೇರಿ ಎಲ್ಲರೂ ಕೂಡ ಯಾರೇ ತಪ್ಪು ಮಾಡಲಿ ಅವ್ರಿಗೆ ಶಿಕ್ಷೆ ಆಗಲಿ ಸುಮ್ಮ ಸುಮ್ಮನೆ ಯಾರ ಮೇಲೂ ಅಪಾತ್ನೆ ಬೇಡ ಒಂದು ಪಕ್ಷ ಅವ್ರ ಮೇಲೆ ಅಪಾತ್ನೆ ಆಯ್ತಲ್ಲ ಅವ್ರ ವಿರುದ್ಧನೂ ಕ್ರಮ ಕೈಗೊಳ್ಳಕ್ಕೆ ನಾವೆಲ್ಲ ಕೊಡೋಣ ಇದು ಸಾಕಾರು ಸಾಕಿಗೆ ಏಟ್ ಬಿಡಬಾರ್ದು ಅಂತ ನಮ್ಮಲ್ಲಿ ಮನವಿ ಮಾಡ್ತೀವಿ ಯಾಕಂದ್ರೆ ಇವಾಗ ಸಾಕು ಸಾಕು ಜನಗಳು ಕೂಡ ಹೇಳ್ತಾ ಇದ್ದಾರೆ ಜನಗಳು ಕೂಡ ಹೇಳ್ತೀವಿ ಯಾಕಪ್ಪ ನೀವು ಅವ್ರಿಗೆ ಇದು ಮಾಚಿ ಅವರ ಸಲ ಇಟ್ಟಿದ್ವಿ ನಿಮ್ಗೆ ಕಾರಣ ಏನು ನಿಮ್ಮ ಹತ್ರ ಪಾಣಿ ಇರಲಿಲ್ವಾ ನೀವೇ ನೇರವಾಗಿ ಯಾಕೆ ಇಡಲಿಲ್ಲ